ಸಚಿವ ಸಂಪುಟದ ಅನುಮೋದನೆಯ ಯೋಜನೆ ರೈತರ ತೀವ್ರ ವಿರೋಧ. ಸೆಪ್ಟೆಂಬರ್ 17ರಂದು ಕಲಬುರಗಿಯಲ್ಲಿ ನಡೆದ ಸಭೆಯ ಯೋಜನೆಗೆ ಯಾದಗಿರಿ ರೈತರ ವಿರೋಧ. ಯಾದಗಿರಿ ಜಿಲ್ಲೆಯ ಬಸವಸಾಗರ ಜಲಾಶಯದಿಂದ ನೀರು ಹಂಚಿಕೆಗೆ ವಿರೋಧ. ಬೀದರ್ ಹಾಗೂ ಕಲಬುರಗಿ ಜಿಲ್ಲೆಗಳ ಹಳ್ಳಿ ಹಳ್ಳಿಗೆ ಕುಡಿಯುವ ನೀರು ಯೋಜನೆ 7,200 ಕೋಟಿ ಯೋಜನೆಗೆ ರೈತರ ವಿರೋಧ. ಹುಣಸಗಿ ತಾಲೂಕಿನ ನಾರಾಯಣಪುರದಲ್ಲಿ ಇರುವಂತಹ ಬಸವಸಾಗರ ಜಲಾಶಯ ರಕ್ತ ಕೊಟ್ಟೆವು ನೀರು ಕೊಡೋದಿಲ್ಲ ಎಂದು ಹೋರಾಟಕ್ಕೆ ಮುಂದಾದ ರೈತರು. ನಮ್ಮ ಜಿಲ್ಲೆಯ ರೈತರಿಗೆ ಬೆಳೆಗೆ ಕುಡಿಯಲು ನೀರಿಲ್ಲ. ಶಾಸಕರು ಹಾಗೂ ಸಚಿವರಿಗೆ ಜಿಲ್ಲೆಯ ರೈತರ ಬಗ್ಗೆ ಕಾಳಜಿ ಇಲ್ಲ ಎಂದು ಆಕ್ರೋಶ. ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ HR Badiger ನೇತೃತ್ವದಲ್ಲಿ ಹೋರಾಟಕ್ಕೆ ಸಜ್ಜು. ಯೋಜನೆ ಕೈಬಿಡಬೇಕು ಅಂತ ರೈತ ಸಂಘಟನೆಗಳಿಂದ ಸರ್ಕಾರಕ್ಕೆ ಒತ್ತಾಯ. Veeresh Takalaki, Kembhavi, news 81 Kannada.
ಈ ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲೋವರೆಗೆ ಹೋರಾಟ,
ಬಸವಸಾಗರದ ನೀರನ್ನು ಬೀದರ್ ಮತ್ತು ಗುಲ್ಬರ್ಗ ಡಿಸ್ಟಿಕ್ನವರಿಗೆ ಕೊಡುವುದಿಲ್ಲ, ಕೊಡುವುದಿಲ್ಲ,
ಕೊಡುವುದಿಲ್ಲ, ಕೊಡುವುದಿಲ್ಲ, ಕೊಡುವುದಿಲ್ಲ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ಯಾದಗಿರಿ ಜಿಲ್ಲೆಗೆ ಅನ್ಯಾಯ ಮಾಡತಕ್ಕಂತ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಯಾದಗಿರಿ ಜಿಲ್ಲೆ ಬಸವಸಾಗರ ನೀರನ್ನು ಬೇರೆ ಜಿಲ್ಲೆಗೆ ತಗೊಂಡು ಹೋಗಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಯಾದಗಿರಿ ಜಿಲ್ಲೆ ಬಸವಸಾಗರ ನೀರನ್ನು ಬೇರೆ ಜಿಲ್ಲೆಗೆ ವಿಳಂಬನೆ ಮಾಡಿಕೊಡ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೂ ಹೋರಾಟ,
ಗೆಲ್ಲುವವರೆಗೆ ಹೋರಾಟ.
ಮೊನ್ನೆ ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯ ಒಂದು ಸಚಿವ ಸಂಪುಟವನ್ನು ನಡೀತು ಸೆಪ್ಟೆಂಬರ್ 17ರಲ್ಲಿ. ಈ ಒಂದು 7,500 ಕೋಟಿ ವೆಚ್ಚವನ್ನು ಇಟ್ಟಿದ್ದರು. ಬಸವಸಾಗರ ಏನು ನಾರಾಯಣಪುರ ಡ್ಯಾಮಿನ ನೀರನ್ನು ಬೇರೆ ಜಿಲ್ಲೆಗೆ ತಗೊಂಡು ಹೋಗುತ್ತಂತ ಆ ಒಂದು ವೆಚ್ಚಕ್ಕೆ ಒಂದು 7,500 ಕೋಟಿ ರೂಪಾಯಿಯನ್ನು ಇಟ್ಟಿದ್ದರು. ಈ ಒಂದು 33 TMC ನೀರು ಇರ್ತಕ್ಕಂಥಲ್ಲಿ ಯಾದಗಿರಿ ಜಿಲ್ಲೆ ಸಂಬಂಧಪಟ್ಟಂತೆ 33 TMC ಎಲ್ಲ ರೈತರಿಗೆ ಸರಿ ಹೋಗ್ತಕ್ಕಂಥ ನೀರಿಲ್ಲ ಅದು. ಈಗ ಅಂಥದ್ರಲ್ಲಿ ಏನದಪ್ಪ ಅಂದ್ರೆ ಬೇರೆ ಜಿಲ್ಲೆಗೆ ನೀರು ಕೊಡ್ತೀವಿ ಅಂತಂದಾಗ ಮೊದಲು ನಾವು 2 ಪೀಕ್ ತಗೋತಿದ್ದೀವಿ. ತಗೊಂಡಂಥ ಟೈಮ್ದಲ್ಲಿ ಕೂಡ ನಾವು ಜಿಂದಾಲ್ ಕಂಪನಿಗೆ ಮತ್ತು ಬಿಜಾಪುರ ಜಿಲ್ಲೆಗೆ ಎಲ್ಲ ಕಡೆನೂ ಕೊಟ್ಟರು ಕೂಡ ಆ ಒಂದು ನಿಟ್ಟಿನಲ್ಲಿ ಕೂಡ ಯಾವ ಒಂದು ಶಾಸಕರು ಧ್ವನಿ ಎತ್ತಿ ಅದ್ರ ಬಗ್ಗೆದಾಗ ಮಾತಾಡಲಿಲ್ಲ. ಈಗೇನಪ್ಪ ಅಂದ್ರೆ 33 TMCಯಲ್ಲಿ ಒಂದು ನಮಗೆ ನೀರು ಕುಡಿಲಿಕ್ಕಂತೂ ಸಾಲ್ತಾ ಇಲ್ಲ, ಮತ್ತು ರೈತರ ಉಳಿಮೆಗೂ ಸಾಲ್ತಾ ಇಲ್ಲ, ದನ ಕರುಗಳಿಗೆ ನೀರು ಸಾಲ್ತಾ ಇಲ್ಲ. ಹಲವಾರು ಬಾರಿ ನೀರಿಲ್ಲಗೋಸ್ಕರ ನಾವು ಹೋರಾಟವನ್ನು ಮಾಡಿ ತಮಗೆಲ್ಲ ಮನವಿ ಕೂಡ ಮಾಡಿದರೂ ಸಹ ತಮ್ಮ ಗಮನಕ್ಕೆ ಇಲ್ಲದೆ ಈ ಒಂದು ಸಚಿವ ಸಂಪುಟದಲ್ಲಿ 7,500 ಕೋಟಿ ರೂಪಾಯಿ ವೆಚ್ಚವನ್ನು ಇಟ್ಟು ಬಸವಸಾಗರ ನೀರನ್ನು ಬೇರೆ ಬೇರೆ ಜಿಲ್ಲೆಗೆ ನೀರು ಒಯ್ತೀರಿ ಅಂತಂದಾಗ ಇನ್ನು ಎಲ್ಲ ರೈತರು ಇನ್ನು ವಿಷ ಕುಡಿದು ಸಾಯಂತ ಪರಿಸ್ಥಿತಿಯಲ್ಲೇ ನೋಡ್ತೀರೇ ವಿನಃ ನೀವು ರೈತರ ಬಗ್ಗೆ ಯಾವ ಕಾಳಜಿ ಇಟ್ಟುಕೊಂಡು ಕೆಲಸನೇ ಮಾಡ್ತಾ ಇಲ್ಲ ಅಂತಂದಾಗ ಇದನ್ನು ನಮಗೆ ತಿಳಿಬೇಕು, ನಮ್ಮ ರೈತರ ಎಲ್ಲರಿಗೂ ತಿಳಿಯುವಂಥ ಕೆಲಸವನ್ನಾಗಬೇಕು. ನಾವು ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ನಾವು ಈ ನೀರನ್ನು ಬಿಟ್ಟು ಕೊಡೋದೇ ಇಲ್ಲ, ಕೊಡೋದಿಲ್ಲ ಅನ್ನೋಂಥ ಮಾತನ್ನು ಹೇಳುತ್ತೇವೆ. ಈ ಬಸವಸಾಗರದಲ್ಲಿ ಆಗಲಿ ನಾವೊಂದು ದೊಡ್ಡ ಹೋರಾಟಗಳನ್ನು ಇಟ್ಟುಕೊಂಡು ವಿಷ ಕುಡಿಯುವಂಥ ಕೆಲಸ ಮಾಡ್ತೀವಿ, ಇಲ್ಲ ಡ್ಯಾಮ್ನಲ್ಲಿ ಬಿದ್ದು ಸಾಯಂತ ಕೆಲಸ ಮಾಡ್ತೀವಿ. ಪುನಃ ನಾವು ಯಾವ ಜಿಲ್ಲೆಗೂ ನೀರು ಕೊಡ್ತಾ ಅಂತ ಕೆಲಸವನ್ನು ನಾವು ಮಾಡುವುದಿಲ್ಲ ಅಂತೇಳಿ ತಮ್ಮ ಮುಂದೆ ಹೇಳಿಕೊತೀವಿ.
ಮೊನ್ನೆ ಸೆಪ್ಟೆಂಬರ್ 17ರಂದು ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ಇವತ್ತು ಗುಲ್ಬರ್ಗದಲ್ಲಿ ಸಚಿವ ಸಂಪುಟ ಸಭೆಯನ್ನು ಮಾಡಿದರು. ಇವತ್ತು ನಮಗನಿಸ್ತು, ಇವತ್ತು ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ಇವತ್ತು ಇಲ್ಲೇ ಕ್ಯಾಬಿನೆಟ್ ಸಚಿವ ಸಂಪುಟ ಮೀಟಿಂಗ್ ಮಾಡ್ತಾರೆ, ನಮ್ಗೆ ಬಹಳ ಸಂತೋಷದಿಂದ ನಾವೆಲ್ಲ ರೈತರು. ಆದ್ರೆ ಏನಾಯಿತು ಅಂತಂದ್ರೆ, ನಮ್ಮ ಬಸವಸಾಗರದ ಜಲಾಶಯದಿಂದ ಇವತ್ತು 33 TMC ಮಾತ್ರ ನಮಗೆ ನೀರು ಬಾಕಿ ಅದ. ಅದು ನಮ್ಮ ರೈತರಿಗೆ 2 ಪೀಕ್ ನೀರು ಕೊಡೋದು ಬಿಟ್ಟಾರೆ. ಯಾಕ ಅಂತಂದ್ರೆ ಇವತ್ತು ಒಂದೇ ಪೀಕ್ ನೀರು ಸಾಲಲ್ಲ. ಇವತ್ತು ಬಿಜಾಪುರ ಆ ಕಡೆ ಈ ಕಡೆ ಲಿಫ್ಟ್ ಇರಿಗೇಷನ್ ಏತ ನೀರಾವರಿ ಅಂತ ಹೇಳ್ಕೊಂಡು ತೊಗೊಂಡೋಗ್ಯಾರ. ಅದು ಸಚಿವ ಸಂಪುಟದಲ್ಲಿ ಮೊನ್ನೆ ಗುಲ್ಬರ್ಗದಲ್ಲಿ ಏನಾಯಿತು ಅಂತಂದ್ರೆ 7,500 ಕೋಟಿಗಿಂತಲೂ ಅಧಿಕ ವೆಚ್ಚದಲ್ಲಿ ಇವತ್ತು ಬಸವಸಾಗರ ಜಲಾಶಯದಿಂದ ಇವತ್ತು ಬೀದರ್ ಮತ್ತು ಗುಲ್ಬರ್ಗಕ್ಕೆ ನೀರನ್ನು ಒಯ್ತಕ್ಕಂಥ ಕೆಲಸ ಇವತ್ತು ಒಳಗೆ ರಾಜಕಾರಣಿಗಳು ಕುತಂತ್ರಿ ಕೆಲಸವನ್ನು ಮಾಡಿ ರೈತರಿಗೆ ಬೆನ್ನಿಗೆ ಚೂರಿ ಆಗ್ತಕ್ಕಂಥ ಕೆಲಸವನ್ನು ಇವತ್ತು ನಮ್ಮ ರಾಜ್ಯ ಸರ್ಕಾರ ಮಾಡಿದೆ. ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯನ್ನು ನಾವೇನು ಕೊಡ್ತಾ ಇದ್ದೇವಪ್ಪ ಅಂತಂದ್ರೆ, ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಎಷ್ಟೋ ಜನ ಗೂಳೆ ಹೋಗ್ತಕ್ಕಂಥ ಕೆಲಸ ಇವತ್ತು ನಮ್ಮ ರೈತ ಬಾಂಧವರದಾಗಿದೆ. ದಯವಿಟ್ಟು ರಾಜಕೀಯ ವ್ಯಕ್ತಿಗಳೇ, ನೀವು ಗಮನದಲ್ಲಿಟ್ಕೊಳ್ರಿ. ನಮ್ಮ ಜೀವನಾಡಿ ಆಗಿರ್ತಕ್ಕಂಥ ಬಸವಸಾಗರ ಜಲಾಶಯದ ಒಂದು ಹನಿ ನೀರು ಕೂಡ ಇವತ್ತು ನಮ್ಮ ಬೇರೆ ಜಿಲ್ಲೆಗೆ ಕೊಡೋದಿಲ್ಲ. ಒಂದು ವೇಳೆ ಇವತ್ತು ನೀರು ಒಯ್ಲಕ್ಕೆ ನೀವು ಏನು ಬಂದಿದ್ದೆ ಆದ್ರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಹನಿ ಹನಿ ರಕ್ತವನ್ನು ಚೆಲ್ಲಿ ಆದರೂ ನಮ್ಮ ನೀರನ್ನು ಉಳಿಸುವಂತೀವಿ ಅನ್ನುವಂಥ ಮಾತನ್ನು ರೈತ ಸಂಘ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೇವೆ.
17ನೇ ತಾರೀಕು ಕಲ್ಯಾಣ ಕರ್ನಾಟಕ ಒಂದು ಅಮೃತೋತ್ಸವದ ನಿಮಿತ್ತವಾಗಿ ಒಂದು ಸಚಿವ ಸಂಪುಟವನ್ನು ರಾಜ್ಯ ಸರ್ಕಾರ ಹಮ್ಮಿಕೊಂಡಿತ್ತು. ಆ ಒಂದು ಸಚಿವ ಸಂಪುಟದಲ್ಲಿ ನಮ್ಮ ಜೀವನಾಡಿ ಆಗಿರುವಂಥ ಬಸವಸಾಗರ ಒಂದು ಡ್ಯಾಮಿನಿಂದ ಗುಲ್ಬರ್ಗ ಮತ್ತು ಕಲಬುರಗಿಯ ಕುಡಿಯ ನೀರಿನ ಒಯ್ಯಬೇಕು ಅಂತೇಳಿ ಒಂದು ಸಚಿವ ಸಂಪುಟದಲ್ಲಿ 7,000 ಕೋಟಿ ರೂಪಾಯಿನ ಅನುದಾನ ಇಟ್ಟು ನಮ್ಮ ಯಾದಗಿರಿ ಜಿಲ್ಲೆಯ ರೈತರಿಗೆ ಒಂದು ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸ ರಾಜ್ಯ ಸರ್ಕಾರ ಮತ್ತು ಯಾದಗಿರಿ ಜಿಲ್ಲೆಗೆ ಅನ್ಯಾಯ ಮಾಡಕತ್ತದಂತ ನಾ ಈ ಮುಖಾಂತರ ಒಂದು ಆಗ್ರಹ ಮಾಡಕತ್ತೀವಿ. ನಮ್ದು ಏನಪ್ಪ ಅಂದರೆ ನಮಗೆ ಇರೋದೇ 33 TMC ನೀರು. 33 TMC ನೀರಿನಾಗ ಎರಡು ಬೆಳೆಗೆ ಪೀಕ್ ಕೊಡಬೇಕಾಗಿತ್ತು. ಒಂದೊಂದು ಸಾರಿ ಏನು ಮಾಡಿಬಿಡ್ತೀರಿ, ಕುಡಿಯೋಕೆ ನೀರಿಲ್ಲ ಅಂತೇಳಿ ಒಂದೇ ಪೀಕ್ ನೀರು ಕೊಡ್ತೀರಿ. ಅದಕ್ಕೆ ಇರಲಿ ಬಿಡ, ಮತ್ತು ನಮ್ಗೆ ಕುಡಿಯೋಕರ ಬೇಕಂತ ಬದುಕ್ತೀವಿ. ಅದೇ ನೀವು ನೀರು ಕೊಟ್ಟಂತ ಆ ಒಂದು ಕುಡಿಯುವಂಥ ನೀರಲ್ಲಿಯೂ ಸಹ ಮತ್ತೆ ನೀವು ಬೇರೆ ಜಿಲ್ಲೆ ಕೊಟ್ಟಾಗ ನಮ್ಗೆ ಅವು ನೀರು ಸಿಗಲ್ಲ, ನಾವು ಅಂಗಲ್ ನೆಕ್ಕುವಂಥ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಒಂದು ಜಿಲ್ಲಾ ಉಸ್ತುವಾರಿಗೆ ಮತ್ತು ನಮ್ಮ ಯಾದಗಿರಿ ಜಿಲ್ಲಾ ಉಸ್ತುವಾರಿಗೆ ನಾನು ಮನವಿ ಮಾಡ್ಕೋತೀನಿ, ನೀವು ಯಾವುದೇ ಕಾರಣಕ್ಕೂ ಈ ಯೋಜನೆಗಳನ್ನು ಪ್ರಾರಂಭ ಮಾಡ್ಲಿಕ್ಕೆ ಬಿಡಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ನಿಮಗೇನಾದರೂ ರೈತರ ಮೇಲೆ ಒಂದು ಕಾಳಜಿ ಇತ್ತಂದ್ರೆ ಎರಡು ಪೀಕಿಗೆ ನೀರು ಕೊಡುವಂಥ ಕೆಲಸ ಮಾಡಿರಿ. ನಮಗೆ ಒಂದು ಈ ಒಂದು ಸಾಲ ಸೂಲ ಮಾಡಿರುವಂಥ ಸಾಲಗಳು ತೀರಿಸುವಂಥ ಒಂದು ವ್ಯವಸ್ಥೆ ಆಗ್ತದೆ. ಅಲ್ಲೇ ನಿಮ್ಗೆ ಪಕ್ಕದಂತಿರುವಂಥ ಭೀಮಾ ನದಿ ಬೇಕಾದಂಗೆ ಐತಲ್ರಿ, ಅಲ್ಲೇ ನೀರು ತಗೊಳ್ರಿ ನೀವು. ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿರುವಂಥ ಬಸವಸಾಗರ್ಗೆ ಯಾಕೆ ನಿಮ್ಮ ಕಣ್ಣು? ಅಲ್ಲೇ ಭೀಮಾ ನದಿಗೆ ಒಂದು ಡ್ಯಾಮ್ ಮಾಡ್ಕೊಂಡು ಆರಾಮ್ ಸರಿ 7,000ಕ್ಕೆ 10,000ಕ್ಕೆ ಇಟ್ಕೊಂಡು ನೀವು ನೀರು ತೊಗೊಳ್ರಿ. ಯಾಕೆ ನಮ್ಮ ಯಾದಗಿರಿ ಜಿಲ್ಲೆ ಹಿಂದುಳಿದವ ಐತಂದ್ರೆ ಮತ್ತೆ ಇನ್ನೊಂದು ಸ್ವಲ್ಪ ಮ್ಯಾಲೆ ಕಾಲಿಟ್ಟು ತುಳಿತಿರೋ ಹೊರತಾಗಿ ಬೆಳೆಯುವಂಥ ಕೆಲಸ ಮಾಡಲಾಗಿರಿ. ಯಾಕಂದ್ರೆ ನೋಡ್ರಿ, ಬೆಂಗಳೂರು ಭಾಗದಾಗ ಅತಿ ಹೆಚ್ಚು ಯಾದಗಿರಿ ಜಿಲ್ಲೆಯಲ್ಲೇ ಗುಳ್ಳೆ ಹೋಗಕತ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.